Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2024ರ ಮಾರ್ಚ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃಷಭ ರಾಶಿಯ ವಿಶೇಷವಾಗಿರ್ತಕ್ಕಂತಹ ಯೋಗ ಇದೆ ಹೇಳ್ತಕ್ಕಂಥದ್ದು. ಆಕಸ್ಮಿಕವಾಗಿ ಧನಪ್ರಾಪ್ತಿ ಯೋಗ. ನೋಡಿ, ಹಣ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಮಾರ್ಚ್ ತಿಂಗಳಲ್ಲಿ. ಸಾಲ ಬಾಧೆ ನಿವಾರಣೆಯಾಗತ್ತೆ, ಹಾಗೆ ಋಣ ಬಾಧೆಯೂ ಕೂಡ ನಿವಾರಣೆಯಾಗತ್ತೆ, ಬ್ಯಾಂಕ್ ಲೋನ್ಗಳು ನಿವಾರಣೆಯಾಗತ್ತೆ. ಹಾಗೆ ಕೈ ಸಾಲ ಅನೇಕ ದಿನಗಳಿಂದ ಏನಾಗತ್ತೆ, ಯಾವುದೋ ಒಂದು ವ್ಯವಹಾರಕ್ಕೆ ಸಾಲವನ್ನು ಪಡ್ಕೊಂಡಿರ್ತೀರಿ, ನಿಮ್ಮ ಬಿಸ್ನೆಸ್ ಲಾಸ್ ಆಗಿರುತ್ತೆ, ಸಾಲ ತೀರಿಸ್ಲಿಕ್ಕಾಗ್ತಾ ಇಲ್ಲ, ಅಥವಾ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇರ್ತೀರಿ, ಹಠಾತ್ತನೆ ಕಂಪ್ನಿ ಉದ್ಯೋಗ ಕಡಿತಗೊಳ್ಳುತ್ತೆ, EMI ಕಟ್ಟಬೇಕು, ಅಥವಾ ಬೇರೆ ಬೇರೆ ಥರದ ಕಮಿಟ್ಮೆಂಟ್ಸ್ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಹೇಗೆ ನಿಭಾಯಿಸಬೇಕು, ಈ ಥರದ ಒಂದಷ್ಟು ಸಮಸ್ಯೆಗಳು ಗೊಂದಲಗಳು ಉಂಟಾಗತ್ತೆ. ಅಥವಾ ಬಾಡಿಗೆ ಕಟ್ಟಲಿಕ್ಕಾಗಲ್ಲ, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಲಿಕ್ಕಾಗ್ತಾ ಇಲ್ಲ, ಅಥವಾ ಇನ್ನೇನೋ ಒಡವೆಗಳನ್ನು ಗಿರುವಿಗಿಟ್ಟಿದ್ದಂತಕ್ಕಂಥದ್ದು, ಬ್ಯಾಂಕ್ನಲ್ಲಿ ಅಡಮಾನ ಇಟ್ಟತಕ್ಕಂಥದ್ದು, ಅದನ್ನು ಹರಾಜಿಗೆ ಬಂದಿರುತ್ತೆ, ಅದನ್ನು ಬಿಡಿಸ್ಕೊಳ್ಬೇಕು. ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ ಹಿಂದಿನ ದಿನದಲ್ಲೆಲ್ಲವೂ. ಆದರೆ ಅದೆಲ್ಲವೂ ಕೂಡ ಮಾರ್ಚ್ ತಿಂಗಳಲ್ಲಿ ಕೊನೆಗೊಳ್ಳಲಿದೆ ಹೇಳ್ತಕ್ಕಂಥದ್ದು. ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಕೊನೆಗೊಳ್ಳುವಂಥದ್ದು. ಯಾಕೆಂದರೆ ಮಹಾಲಕ್ಷ್ಮಿಯ ಒಂದು ದೈವ ಕೃಪೆ ಹೇಳತಕ್ಕಂಥದ್ದು ಮಾರ್ಚ್ ತಿಂಗಳದ ಮೊದಲನೇ ವಾರದಿಂದ ನಿಮಗೆ ಪ್ರಾರಂಭವಾಗತ್ತೆ. ಹಣದ ಒಳಹರಿವು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಯಾರನ್ನ ಹಣದ ಅಪೇಕ್ಷೆ ಇಟ್ಕೊಂಡಿರ್ತೀರೋ ಅಥವಾ ಯಾರತ್ರ ಹಣವನ್ನು ನೀವು ಕೇಳ್ತೀರೋ ಅಂಥವರು ನಿಮಗೆ ಸಹಾಯವನ್ನು ಮಾಡ್ತಾರೆ. ಅದರಿಂದ ಏನಾಗತ್ತೆ, ಅಧಿಕ ಬಡ್ಡಿಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಥರದಲ್ಲಿ ಹಣವನ್ನು ಪಡ್ತಕ್ಕಂಥದ್ದು, ಕೈಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಅಥವಾ ಇನ್ನಿತರದ ವ್ಯವಹಾರ ಕ್ಷೇತ್ರದಲ್ಲಿ ಹಠಾತ್ತನೆ ನಿಮಗೆಲ್ಲ ಒಂದು ಕಡೆ ಯಾವುದೋ ಒಂದು ರೀತಿಯಿಂದ ಧನ ಆಗಮನ ಆಗ್ತಕ್ಕಂಥದ್ದು, ಅಥವಾ ಕುಟುಂಬದ ವರ್ಗದವರಿಂದ ಧನ ಸಹಾಯ ಆಗುವಂಥದ್ದು, ಈ ಥರದ ಒಂದಷ್ಟು ಯೋಗ ಇದೆ ಹೇಳ್ತಕ್ಕಂಥದ್ದು. ಹಾಗೆ ಕೃಷಿಕರಿಗೆ ಅಡಿಕೆ, ತೆಂಗು, ಯಾಲಕ್ಕಿ, ಮೆಣಸು ಈ ಥರದ ಒಂದು ಬೆಳೆಯುವಂತಹ ಕೃಷಿಕರಿಗೆ ಉತ್ತಮವಾಗಿರ್ತಕ್ಕಂತಹ ಬೆಲೆಯನ್ನು ಸಿಗುವಂಥದ್ದು, ನಿಮ್ಮ ನಿರೀಕ್ಷೆಗೂ ಮೀರಿ ಲಾಭವನ್ನು ತಂದು ಕೊಡತ್ತೇಳ್ತಕ್ಕಂಥದ್ದು. ಸ್ವಲ್ಪ ಸಮಾಧಾನಕರವಾಗಿ ವ್ಯವಹರಿಸಿದರೆ ಇನ್ನೂ ಉತ್ತಮ ಬೆಲೆ ಸಿಗತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಜಮೀನಲ್ಲಿಯೂ ಕೂಡ ಒಂದು ಫಲವತ್ತಾದ ಬೆಳೆಯೂ ಕೂಡ ಸಿಗತ್ತೆ ಹೇಳ್ತಕ್ಕಂಥದ್ದು. ಕಬ್ಬು ಬೆಳೆಗಾರರಿಗೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡುತ್ತೆ ಈ ಮಾಸದಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ರೇಷ್ಮೆ, ಏನು ರೇಷ್ಮೆಯನ್ನು ಬೆಳೀತಕ್ಕಂಥದ್ದು, ಕೊಡುವಂಥದ್ದು, ಅಥವಾ ಅದನ್ನು ಕಮಿಷನ್ ಪಡಿತಕ್ಕಂಥದ್ದು, ಅದನ್ನು ರಫ್ತು ಮಾಡ್ತಕ್ಕಂಥದ್ದು, ಅದನ್ನು ಪರಿವರ್ತನೆಯ ರೂಪದಲ್ಲಿ ವ್ಯವಹಾರ ಕ್ಷೇತ್ರ ಮಾಡ್ತಕ್ಕಂಥದ್ದು, ಅಥವಾ ಬೇರೆಯವರಿಗೆ ಆ ಸ್ಥಳವನ್ನು ಭೋಗ್ಯ ಕೊಡೋದು, ಅಥವಾ ನಿಮ್ಮ ಜಮೀನನ್ನು ಬೇರೆ ಥರದ ಒಂದು ಕೃಷಿಗೆ ಭೋಗ್ಯ ಕೊಡ್ತಕ್ಕಂಥದ್ದು, ಅಥವಾ ರೆಂಟಿಗೆ ಕೊಡ್ತಕ್ಕಂಥದ್ದು, ಅಥವಾ ನಿಮ್ಮ ಮನೆ ಸೈಟು ಜಾಗ ಇವೆಲ್ಲ ರೆಂಟಿಗೆ ಕೊಡ್ತಕ್ಕಂಥದ್ದು. ಹೀಗೆ ಎಷ್ಟೋ ದಿನದಿಂದ ನಿಮ್ಮ ಮನೆಗೆ ಬಾಡಿಗೆದಾರರು ಯಾರೂ ಬಂದಿಲ್ಲ, ನಿಮ್ಮ ಜಮೀನಿಗೆ ಯಾರು ಯಾರು ಮಾರಾಟವಾಗ್ತಾ ಇಲ್ಲ, ಅಥವಾ ನಿಮ್ಮ ಸೈಟು ಕೂಡ ಸೇಲ್ ಆಗ್ತಾ ಇಲ್ಲ, ಹೀಗೆ ಇವೆಲ್ಲ ಒಂದಷ್ಟು ಗೊಂದಲಗಳು ನಿಮಗೆ ಸದಾ ನಿಮಗೆ ಕಾಡ್ತಾ ಇರುತ್ತೆ. ಯಾರೋ ಒಬ್ಬರು ನಿಮ್ಮ ಕುಟುಂಬದರಿಂದ ಅದಕ್ಕೆ ಒಂದು ಕೇಸ್ ಹಾಕತಕ್ಕಂಥದ್ದು, ಅಥವಾ ಕಲಹ ಮಾಡ್ತಕ್ಕಂಥದ್ದು, ತಕರಾರು ಅರ್ಜಿ ಮಾಡ್ತಕ್ಕಂಥದ್ದು, ಭಾಗವನ್ನು ಇಬ್ಬಾಗ ಮಾಡ್ತಕ್ಕಂಥದ್ದು, ಅಥವಾ ಹೆಣ್ಣು ಮಕ್ಕಳಿಂದ ತೊಂದರೆ ಆಗುವಂಥದ್ದು, ಈ ಥರದ ಒಂದಷ್ಟು ಗೊಂದಲದ ವಾತಾವರಣಗಳು ನಿರ್ಮಾಣಗೊಂಡಿರುತ್ತೆ ವೃಷಭ ರಾಶಿಯವರಿಗೆ. ಆದರೆ ಮಾರ್ಚ್ ತಿಂಗಳದ ಮಧ್ಯಭಾಗ, ಕೊನೆಯ ಭಾಗದಲ್ಲಿ ನಿಮ್ಮ ಕುಟುಂಬದವರ ಸದಸ್ಯರ ಜೊತೆ ಒಳ್ಳೆಯತನದಲ್ಲಿ ಯಾರೋ ಒಬ್ಬರು ಮುಂದಾಳತ್ವದಲ್ಲಿ ಆ ಸಮಸ್ಯೆಗಳೆಲ್ಲವೂ ಬಗೆಹರಿದು ನಿಮಗೊಂದು ಒಳ್ಳೆಯ ಲಾಭವನ್ನು ತಂದು ಕೊಡುತ್ತೆ, ಹಣ ಲಭಿಸುತ್ತೆ, ಒಂದು ಒಪ್ಪಂದ ನಿರ್ಧಾರ ಆಗತ್ತೆ, ಒಂದು ಮಾತುಕತೆಯ ಮೂಲಕ ಕೂಡ ಅದು ಬಗೆಹರಿಯುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ವಿದೇಶದಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಅಥವಾ ವಿದೇಶದಲ್ಲಿ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಎಲ್ಲೋ ಒಂದು ಕಡೆ ಮೇಲಧಿಕಾರಿಗಳಿಂದ ಕಿರಿಕಿರಿ ಆಗತಕ್ಕಂಥದ್ದು ಅಥವಾ ಮೇಲಧಿಕಾರಿಗಳಿಂದ ಒತ್ತಡಗಳು ಆಗತಕ್ಕಂಥದ್ದು, ಕೆಲಸದ ಒತ್ತಡ ಉಂಟಾಗತಕ್ಕಂಥದ್ದು, ಹಠಾತ್ತನೆ ಕೆಲಸ ವಜಾ ಆಗತಕ್ಕಂಥದ್ದು ಅಥವಾ ಆರ್ಥಿಕ ಪರಿಸ್ಥಿತಿ ನಷ್ಟ ಆಗತಕ್ಕಂಥದ್ದು, ಹೀಗೆ ಒಂದಷ್ಟು ಸಮಸ್ಯೆಗಳು ಈ ಹಿಂದೆ ನಿಮಗೆ ಆಗ್ತಾ ಇರತಕ್ಕಂಥದ್ದು. ಆದರೆ ಈಗ ಮಾರ್ಚ್ ತಿಂಗಳಲ್ಲಿ ಅದಕ್ಕೆಲ್ಲಕ್ಕೂ ಕೂಡ ಉತ್ತಮ ಸಮಯ ಒದಗಿ ಬಂದಿದೆ. ಅವೆಲ್ಲವೂ ಒಂದು ನಿಮ್ಮ ಗ್ರಹಗತಿಗಳ ಜಾತಕದ ಯೋಗದಿಂದ ಬಲಿಷ್ಠವಾಗುತ್ತೀರಿ. ಒಂದು ನಿರ್ಣಾಯಕವಾದಂತಹ ನಿರ್ಣಯವನ್ನು ತೆಗೆದುಕೊಂಡು ನಿಮ್ಮ ಒಂದು ಮುಂದಿನ ಹಾದಿ ಸುಗಮವಾಗತ್ತೆ. ಮತ್ತು ಸಾಲಬಾಧೆ, ಶತ್ರುಗಳು ಕೂಡ ಮಿತ್ರ ಆಗುವಂಥದ್ದು, ಹೀಗೆ ಈ ಥರದೆಲ್ಲವೂ ಒಂದಷ್ಟು ಯೋಗಗಳೆಲ್ಲವೂ ಕೂಡ ಇದೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ವೃಷಭ ರಾಶಿಯವರು ಮಾರ್ಚ್ ತಿಂಗಳಲ್ಲಿ ದುರ್ಗಾದೇವಿಯ ದರ್ಶನವನ್ನು ಮಾಡಿ ಓಂ ದುರ್ಗಾಯೈ ನಮಃ ಹೇಳತಕ್ಕಂಥ ಮಂತ್ರವನ್ನು ಪಠನೆ ಮಾಡಿ. ಹಾಗೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.